ನನ್ನ ಸೋದರತ್ತೆ ಮಗಳು ಒಂದು ದಿವಸ ತನ್ನ ಮಗನ ಕರ್ಕೊಂಬಂದರು. ಅಣ್ಣ, ಇವನು ಓದಲು ಯಾಕೋ ಸ್ವಲ್ಪ ಹಿಂದಿದ್ದಾನೆ, ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಸ್ಕೂಲಿಂದ ಕೂಡ ಕಂಪ್ಲೇಂಟ್ ಬರ್ತಾ ಇದೆ ಅಂತ ನನಗೆ ಹೇಳಿದ್ಲು. ಆ ಹುಡುಗ ಇನ್ನೂ 6ನೇ ಕ್ಲಾಸ್ ಅಷ್ಟೇ. ಈಗ ಮಕ್ಕಳಲ್ಲಿ ನಾವು ಪ್ರಶ್ನೆಗಳನ್ನು ಕೇಳಿ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ನಾವು ಯೂಶ್ವಲಿ ಎರಡು ವಿಧಾನಗಳನ್ನು ಬಳಸ್ತೀವಿ. ಒಂದು, ಅವ್ರ ಕೈಲಿ ಒಂದು ಚಿತ್ರ ಬಿಡಿಸುವಂಥದ್ದು, ಇಲ್ಲಾಂದರೆ ಅವ್ರಿಗೇನಾದರೂ ಒಂದು ಆಟ ಆಡೋಕ್ಕೆ ಕೊಡ್ತೀವಿ, ಆ ಆಟವನ್ನು ಹೇಗೆ ಆಡ್ತಾರೆ ಅಂತ ನೋಡ್ತೀವಿ. ಸೊ ಈ ಹುಡುಗನ ವಿಚಾರಕ್ಕೆ ಬಂದಾಗ ಅವರಮ್ಮ ಅದನ್ನು ಹೇಳಿದ್ರು, ಅವ್ನು ಡ್ರಾಯಿಂಗ್ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ ಅಂತ ಹೇಳಿ. ಸೊ ಆ ಹುಡುಗನಿಗೆ ಹೇಳಿದೆ, ಸರಿ ಕಣೋ, ನೀನು ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತೀಯ ಅಂತಲ್ಲ, ನನಗೊಂದು ಡ್ರಾಯಿಂಗ್ ಮಾಡಿ ತೋರಿಸು ಅಂತ ಹೇಳಿದೆ. ಸಾಮಾನ್ಯವಾಗಿ ಮಕ್ಕಳು ಮಾಡೋ ಡ್ರಾಯಿಂಗ್ ಏನು ಅಂತ ಹೇಳಿದರೆ, ಎರಡು ಗುಡ್ಡ, ಅದ್ರ ಮಧ್ಯೆ ಒಂದು ಸೂರ್ಯ, ಆ ಗುಡ್ಡದ ಮುಂದೆ ಒಂದು ಮನೆ, ಅಲ್ಲೊಂದು ನದಿ, ಈ ರೀತಿ ಇರುತ್ತೆ. ಈ ಮಗುವಿನ ಡ್ರಾಯಿಂಗಲ್ಲಿ ಇದ್ದಂಥ ಒಂದು ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಅಲ್ಲಿ ಮನೆ ಬಿಡಿಸ್ಬಿಟ್ಟು ಆ ಮನೆಗೆ ಬಾಗಿಲು ಹಾಕಿ ಬೀಗ ಹಾಕ್ಬಿಟ್ಟಿದ್ದಾನೆ ಹುಡುಗ. ಸೊ ನನಗೆ ಅಲ್ಲೇ ಗೊತ್ತಾಯಿತು ಇಲ್ಲೇ ಇರೋದು ಪ್ರಾಬ್ಲಮ್ ಅನ್ನುವಂಥದ್ದು. ಸೊ ಕೇಳಿದೆ ಪೇರೆಂಟ್ಸನ್ನು, ನೀವು ಸಾಮಾನ್ಯ ಮನೆಗೆ ಬರೋದು ಎಷ್ಟೊತ್ತಾಗುತ್ತೆ, ಇಬ್ಬರು ಕೆಲಸಕ್ಕೆ ಹೋಗ್ತಾರಂತ ಗೊತ್ತಿತ್ತು. ಕೇಳಿದಾಗ ಅವರಮ್ಮ ಹೇಳಿದರು, ಇಲ್ಲ ನಾನು ಬರೋದು ಸುಮಾರು 6:30 7 ಆಗುತ್ತೆ, ನಮ್ಮ ಯಜಮಾನರು ಬರೋದು ಒಂದೊಂದು ಸರಿ 9, 9:30 ಆಗಿದ್ದು ಇದೆ, ಇಲ್ಲಾಂದ್ರೆ 11 ಆಗಿದ್ದು ಇದೆ, ಯಾಕೆಂದರೆ ಇಬ್ಬರು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ನನಗೆ ಅರ್ಥ ಆಯಿತು, ಈ ಮಗುವಿಗೆ ತಾನು ಸ್ಕೂಲಿಂದ ವಾಪಸ್ ಬರಬೇಕಾದ್ರೆ ತನ್ನ ಭಾವನೆಗಳನ್ನು, ತನ್ನ ಅನುಭವಗಳನ್ನು ಹಂಚ್ಕೊಳ್ಳೋದಕ್ಕೆ ಯಾರೂ ಸಿಗ್ತಾ ಇರಲಿಲ್ಲ. ನೋಡಿ, ಸಾಮಾನ್ಯವಾಗಿ ಮನೆಯಲ್ಲಿರೋ ತಾಯಂದರು ಇದನ್ನು ತುಂಬ ಬೇಗ ರಿಲೇಟ್ ಮಾಡ್ಕೋತೀರಾ. ಮಗು ಸ್ಕೂಲಿಂದ ಬಂದ ತಕ್ಷಣ ವಟ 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 ಮಾತಾಡುತ್ತೆ. ಸ್ಕೂಲಲ್ಲಿ ನಡೆದಿದ್ದನ್ನೆಲ್ಲ ಒಂದ್ಸರಿ ಅವ್ರಿಗೆ ಒದರಬೇಕು, ಅದನ್ನು ನೀವು ಕೇಳಿಸ್ಕೋಬೇಕು ಅನ್ನೋದು ಅಂತ. ಯಾಕೆಂದರೆ ಆ ಮಗುವಿಗೆ ಪ್ರತಿದಿನದ ಅನುಭವ ಹೊಸತು, ಅದನ್ನು ಹೇಳ್ಕೋಬೇಕು, ಅದನ್ನು ಹಂಚ್ಕೋಬೇಕು ಅನ್ನುವಂಥ ಒಂದು ತುಡಿತಾ ಇರುತ್ತೆ. ಈ ಮಗುವಿಗೆ ಆ ಒಂದು ಅವಶ್ಯಕತೆಯನ್ನು ಪೂರೈಸೋದಕ್ಕೆ ಯಾರೂ ಇರಲಿಲ್ಲ. ಯಾಕೆಂದರೆ ಅವನು ಸ್ಕೂಲಿಂದ ಬಂದ ತಕ್ಷಣ ಅವ್ರ ಪಕ್ಕದ ಮನೆ, 2-3 ಮನೆ ಬಿಟ್ಟು ಅವ್ರ ಫ್ರೆಂಡ್ ಒಬ್ಬರು ಮನೆ ಇತ್ತು, ಅವ್ರು ಸ್ವಲ್ಪ ಬೇಬಿ ಸಿಟ್ಟಿಂಗ್ ಥರ ಮಾಡ್ತಿದ್ರು. ಸೊ ಅವನು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದ. ಅವರೇನೋ ಊಟ ತಿಂಡಿನೋ ಕೊಟ್ಟರೆ ತಿಂದ್ಕೊಂಡು ತನ್ನ ಹೋಮ್ವರ್ಕ್ ಮಾಡಿಕೊಂಡು ಓದ್ಗಿದ್ದು ಮುಗಿಸಿ ಅಮ್ಮ ಮನೆಗೆ ಬರೋ ಹೊತ್ತಿಗೆ ಅವನು ತಯಾರಾಗಿರ್ತಿದ್ದ. ಸೊ ಈ ಒಂದು ರುಟೀನ್ ಕಂಟಿನ್ಯೂ ಆಗ್ತಾಯಿತ್ತು. ಆದರೆ ಭಾವನಾತ್ಮಕವಾಗಿ ಆ ಮಗು ತುಂಬ ಕುಗ್ಗು ಹೋಗಿತ್ತು. ಅದರಿಂದಾಗಿ ಅವನು ಇಂಥ ಒಂದು ಸನ್ನಿವೇಶಕ್ಕೆ ಒಳಗಾಗಿದ್ದ. ಸೊ ಆಮೇಲೆ ಅವರಿಗೆ ಹೇಳಿದೆ ನಾನು, ನೋಡಿ ಹೀಗೀಗಿದೆ, ಈ ಕೆಲವೊಂದು ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡು ನೀವು ಯಾವ ರೀತಿ ಮಗುವಿಗೆ ಸಪೋರ್ಟ್ ಕೊಡ್ಬೋದು ಅನ್ನೋದನ್ನು ನೋಡಿ. ಎರಡನೇದು, ಇವನು ಡ್ರಾಯಿಂಗಲ್ಲಿ ಚೆನ್ನಾಗಿದ್ದಾನೆ ಅಂತ ಹೇಳಿದರೆ ಮುಂದೆ ಅವನ ಜೀವನವನ್ನು ಡ್ರಾಯಿಂಗ್ ಮೇಲೆ ಅಥವಾ ಈ ಒಂದು ಕಲೆಯನ್ನು ಬಳಸೇನೆ ಅವನ ಜೀವನ ಕಟ್ಕೊಳ್ಳುವಂಥ ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ಅವರಿಗೆ ಅವಾಗ ಹೇಳಿದ್ದೆ. ಸೊ ಹಾಗೆಯೇ ಅವರು 9ನೇ ಕ್ಲಾಸಲ್ಲಿರ್ಬೇಕಾದ್ರೆ ಅವ್ನು ಮತ್ತೆ ಕರ್ಕೊಂಬಂದಿದ್ರು. ಹೇಳಿದೆ ನಾನು ಅವರಿಗೆ, ಮುಂದುವರಿಸಿ ನೀವು, ಪರವಾಗಿಲ್ಲ. ಬಟ್ ಅವರಿಗೆ ಒಂದು ಡೌಟ್ ಇತ್ತು, ಏನು ನನ್ನ ಮಗ ಡ್ರಾಯಿಂಗ್ ಟೀಚರ್ ಆಗಬೇಕಾ, ಮುಂದೆ ಏನಾಗ್ತಾನೆ ಅವನು, ಡ್ರಾಯಿಂಗ್ ಕಲ್ತು ಏನು ಮಾಡೋದಿದೆ ಅಂತ ಹೇಳಿ. ನಾನು ಹೇಳಿದೆ, ನೀವು ಚಿತ್ರಕಲಾ ಪರಿಷತ್ತಿಗೆ ಸೇರಿಸಿ ಅವನನ್ನು, ಬಟ್ ಸೇರಿಸೋದಕ್ಕೆ ಮುಂಚೆ ನೀವು ಹೋಗಿ ಮಾತಾಡಿ, ಲೆಕ್ಚರರ್ಸ್ ಏನು ಹೇಳ್ತಾರೆ, ಎಷ್ಟು ಸ್ಕೋಪ್ ಇದೆ, ನಾ ಏನು ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್ ಅಂದರೆ ಅದರಲ್ಲಿ ಏನೇನು ಹೇಳ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ನೀವು ವಿಚಾರ ಮಾಡ್ಕೊಂಬನ್ನಿ, ಆಮೇಲೆ ನಿಮಗೆ ಸರಿ ಅಂತ ಅನಿಸಿದರೆ ನೀವು ಸೇರಿಸಿ, ನಾನು ಒತ್ತಾಯ ಮಾಡೋದಿಲ್ಲ ಅಂತ ಹೇಳಿದೆ. ಆ ಪ್ರಕಾರ ಅವ್ರು ಹೋದರು. ಅಲ್ಲಿ ಹೋದಾಗ ಅವ್ರಿಗೆ ಗೊತ್ತಾಯಿತು, ಇಲ್ಲಿ ಬರೀ ಚಿತ್ರ ಬಿಡಿಸೋದು, ಬಣ್ಣ ಹಚ್ಚೋದು ಮಾತ್ರ ಅಲ್ಲ, ಶಿಲ್ಪಕಲೆ ಇದೆ, ಕಾಷ್ಟಕಲೆ ಇದೆ, ಮಾಡರ್ನ್ ಆರ್ಟ್ ಇದೆ, ಬೇರೆ ಬೇರೆ ರೀತಿಯಾದಂಥ ಸ್ಪೆಷಲೈಸೇಷನ್ಗಳು ಕಲೆಯಲ್ಲಿ ಇದ್ದಾವೆ ಅನ್ನೋದು ಅರ್ಥ ಆಯಿತು. ಹಾಗೆಯೇ ಅವ್ರಿಗೆ ಇನ್ನೊಂದು ಮಾತು ಏನು ಗೊತ್ತಾಯಿತು ಅಂತ ಹೇಳಿದರೆ, ಇನ್ಫೋಸಿಸ್ಸು, ವಿಪ್ರೋ ಅಂತ ಕಂಪ್ನಿಗಳಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ಗೂ ಬರ್ತಾವೆ ಅನ್ನೋದು ಅವರಿಗೆ ಆವಾಗ ಗೊತ್ತಾಯಿತು. ಇವಾಗ ಅವ್ರಿಗೆ ಅರ್ಥ ಆಯಿತು, ಓ ಇಷ್ಟೆಲ್ಲ ಸ್ಕೋಪ್ ಇದೆ ಇದರೊಳಗೆ, ಈ ಏನು ವಿದ್ಯೆ ಕಲಿತ್ರೆ ನನ್ನ ಮಗ ನಾಳೆ ಜೀವನ ಕಟ್ಕೋಬಹುದು ಅನ್ನುವಂಥ ಒಂದು ಧೈರ್ಯ ಅವ್ರಿಗೆ ಬಂತು. ಆ ಪ್ರಕಾರ ಅವ್ರು ಸೇರಿಸಿದ್ರು. ಈ ಹುಡುಗ ತನ್ನ ಮೂರನೇ ವರ್ಷದಲ್ಲಿ, BFA ಮೂರನೇ ವರ್ಷದಲ್ಲಿ ತನ್ನ ಏನು ಕಲಾಕೃತಿ ಇದೆ ಅದಕ್ಕೆ ಒಂದು ರಾಜ್ಯ ಪ್ರಶಸ್ತಿ ಪಡ್ಕೊಂಡ ಅವನು. ಇಲ್ಲಿ ಅವನಿಗೆ ಆ ಪ್ರಶಸ್ತಿ ಬಂದ ಏನು ಕಾರಣ ಅಂತ ಹೇಳಿದರೆ, ಅವನು ಸೆಲೆಕ್ಟ್ ಮಾಡಿದಂಥ ಮೆಟೀರಿಯಲ್ಲು. ಅಂದರೆ ನಾವೇನು ಕಲಾವಿದ ಅಂತ ಹೇಳ್ತೀವಿ, ಇವರಿಗೆ ಯಾವುದೇ ಬಂಧನ ಇರೋದಿಲ್ಲ, ಯಾವುದೇ ಲಿಮಿಟೇಷನ್ ಅಂತ ಅವ್ರು ನೋಡೋದಿಲ್ಲ. ಅದನ್ನು ತಾನು ಏನು ಮಾಡಬೇಕು ಅದನ್ನು ಆಯ್ಕೆ ಮಾಡಿಕೊಂಡು ಮಾಡ್ತಾರೆ ಅವರು. ಈ ಹುಡುಗ ತಾನು ಕಲಾಕೃತಿ ಸೃಷ್ಟಿ ಮಾಡೋದಕ್ಕೆ ಆಯ್ಕೆ ಮಾಡಿಕೊಂಡಂಥ ವಿಷಯ ಏನು ಅಂತ ಹೇಳಿದರೆ, ನಾವು ಮನೆ ಕನ್ಸ್ಟ್ರಕ್ಷನ್ಗೆ ಬಳಸುವಂಥ ಏನು ಸಿಮೆಂಟ್ ಬ್ಲಾಕ್ ಇದೆ, ಸಾಲಿಡ್ ಬ್ಲಾಕು, ಅದನ್ನು ಬಳಸಿ ಅದರಿಂದ ಕಲಾಕೃತಿ ಮಾಡಿದ್ದ. ತುಂಬ ಚೆನ್ನಾಗಿ ಬಂದಿತ್ತು. ಆ ಇದಕ್ಕೋಸ್ಕರ, ಐಡಿಯಾಗೋಸ್ಕರ ಅವನಿಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು. ಹಾಗೆಯೇ ಅವನು ಇಡೀ 4 ವರ್ಷದ ಓದು ತುಂಬ ಚೆನ್ನಾಗಿ ಮುಗಿಸ್ದ. ಅವನಿಗೆ ಫೋರ್ತ್ ಇಯರಲ್ಲಿ ಬರಬೇಕಾದ್ರೆ ಕೆಂಪೇಗೌಡ ಪ್ರಶಸ್ತಿ ಕೂಡ ಬಂದಿತ್ತು. ಅವನು BFA ಮುಗಿದ ಮೇಲೆ ಇನ್ನೂ ಮುಂದಿನ ಓದಬೇಕು ಅಂತ ಆಸೆಪಟ್ಟು ಆಲ್ ಇಂಡಿಯಾ ಕಾಂಪಿಟೇಷನಲ್ಲಿ ಪಾಸಾಗಿಬಿಟ್ಟು ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರ ಶಾಂತಿನಿಕೇತನದಲ್ಲಿ ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್ ಕೂಡ ಮಾಡಿದ್ದಾನೆ. ಇವತ್ತು ಆ ಹುಡುಗ ತನ್ನ ಕಲೆಯನ್ನು ಬಳಸಿ ಜೀವನದಲ್ಲಿ ತನ್ನ ಒಂದು ಏನು ಛಾಪು ಮೂಡಿಸ್ತಾ ಬಂದಿದ್ದಾನೆ. ಇನ್ನು ಜಸ್ಟು ಕೆಲವೇ ತಿಂಗಳಾಗಿದೆ ಅವನು MFA ಮುಗಿಸಿ, ಆಲ್ರೆಡಿ ಸಾಕಷ್ಟು ಕೆಲಸ ಅವನ ಕೈಗೆ ಸಿಗ್ತಾ ಇದೆ. ಅಂದರೆ ಮಕ್ಕಳು ತಮ್ಮ ಆಯ್ಕೆ ಪ್ರಕಾರ ಜೀವನ ಕಟ್ಕೊಂಡಾಗ ಆಟೋಮೆಟಿಕ್ಕಾಗಿ ಅಲ್ಲಿ ಪರ್ಫಾರ್ಮೆನ್ಸು ಚೆನ್ನಾಗಿ ಕೊಡ್ತಾರೆ. ಅವ್ರು ಮಾಡೋ ಕೆಲಸವನ್ನು ಶ್ರದ್ಧೆಯಿಂದ, ನಿಷ್ಠೆಯಿಂದ ಇಷ್ಟಪಟ್ಟು ಮಾಡ್ತಾರೆ. ಇದನ್ನು ನಾವು ಯಾವತ್ತೂ ನೆನ್ಪಿಟ್ಕೋಬೇಕು. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಇಂಥ ಆಯ್ಕೆಯನ್ನು ಕೊಡಿ. ಅವ್ರ ಸಾಮರ್ಥ್ಯ ಏನಿದೆ ಅದನ್ನು ಫಸ್ಟ್ ಗುರುತಿಸಿ. ನಾವು ಜನರ ಮಾತಿಗೆ ಮರಳಾಗೋದು ಬೇಡ. ನಾವು ನಮ್ಮಲ್ಲಿ ಗಾದೆ ಮಾತೇ ಇದೆ, ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳಿ. ನಾವು ಇದಕ್ಕೆ ಜಾತ್ರೆಗೆ ಮರಳಾಗೋದು ಬೇಡ. ನಿಮ್ಮ ಮಗುವಿನಲ್ಲಿ ಏನು ಸಾಮರ್ಥ್ಯ ಇದೆ ಆ ಪ್ರಕಾರ ನಿಮ್ಮ ಆಯ್ಕೆ ಇರಲಿ. ಅಥವಾ ನಿಮಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಗೆ ಯಾವ ರೀತಿ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮ ಜೊತೆ ನಾವು ನಿಲ್ತೀವಿ. ನಿಮ್ಮ ಮಗುವಿನ ಸಾಮರ್ಥ್ಯದ ಬಗ್ಗೆ ನಿಮಗೆ ಮನವರಿಕೆ ಮಾಡಿಕೊಡ್ತೀವಿ, ನಿಮ್ಮ ಮಗುವಿಗೂ ಮನವರಿಕೆ ಮಾಡಿಕೊಡ್ತೀವಿ. ಇದರ ಆಧಾರದ ಮೇಲೆ ಮಗು ಜೀವನ ಕಟ್ಕೊಂಡ್ರೆ ಅಲ್ಲಿ ಸಿಗುವಂಥ ಸಾರ್ಥಕ್ಯನೇ ಬೇರೆ ಅನ್ನೋದು ನನ್ನ ಅಭಿಪ್ರಾಯ.